ಲೋಕಸಭೆ ಚುನಾವಣೆ ಲಿಸ್ಟ್, ಫಸ್ಟ್ ಲಿಸ್ಟ್ ಬಿಡುಗಡೆ ಆಗಿದೆ.
ಫಸ್ಟ್ ಲಿಸ್ಟ್ ಬಿಡುಗಡೆ ಆಯಿತು.
ಕೆಲವೊಂದು ಕಗ್ಗಂಟಿದಾವೆ ಸರ್ ಕ್ಷೇತ್ರಗಳು.
ಹಿಂಗೆ ಕಾಂಪಿಟೇಷನ್ ಜಾಸ್ತಿ ಅಲ್ವಾ? ಕಾಂಪಿಟೇಷನ್ ಜಾಸ್ತಿ ಇರೋ ಕಡೆ ಸ್ವಲ್ಪ ಕಗ್ಗಂಟಿರುತ್ತೆ. ಆಗುತ್ತೆ, ಬೇಗ ಆಗುತ್ತೆ, ಏನು ತೊಂದರೆ ಏನಿಲ್ಲ.
ಸರ್, ತುಮಕೂರಲ್ಲಿ ಮುದ್ದಹನುಮೇಗೌಡ ಅವರಿಗೆ ಟಿಕೆಟ್ ನೀಡೋದ್ರಿಂದ ಸರ್ ಸಾಕಷ್ಟು ಅಸಮಾಧಾನ ಆಗಿದೆ. ಮೂರು ಜನ ಶಾಸಕರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಇಲ್ಲಿಂದ ಮಾತಾಡೋ ಮರೆ ಅಂದ್ರೆ ತುಮಕೂರು ಮಾತಾಡ್ತೀನಿ.
ಸರ್, ನೆಕ್ಸ್ಟ್ ಬರ್ತೇವೆ ಸರ್.
ಎಲ್ಲಿ
ಪತ್ರ ಇದೆ ಸರ್.
ಈಗ ಪತ್ರ, ಇಮೇಲು ಕಳಿಸ್ತಾರೆ. ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿದೆ. ಅದನ್ನೆಲ್ಲ ಕೂಡ ಎಚ್ಚರಿಕೆ ವಹಿಸಿ ಆ ಜಿಲ್ಲೆಯಲ್ಲಿರ್ತಕ್ಕಂಥ SPಗಳು, ಅಲ್ಲಿ ಆ ಭಾಗದಲ್ಲಿರ್ತಕ್ಕಂಥ IGಗಳು ಇದೆಲ್ಲ ವ್ಯವಸ್ಥಿತವಾಗಿ ಮಾಡ್ತಾರೆ. ನಮ್ಮ ಬಸ್ಗೂ ಕೂಡ ಇದು ಮಾಡ್ತೀವಿ ಅಂತ ಹೇಳಿದರು. ನಾನು MD ಅವರಿಗೆಲ್ಲ ಆದೇಶ ಕೊಟ್ಟಿದ್ದೀನಿ, ಎಲ್ಲ ಈ ಲಗೇಜು ಅದೆಲ್ಲ ಕೂಡ ಚೆಕಪ್ ಮಾಡಿ ಅಂತ ಹೇಳಿದ್ದೀನಿ, ಮಾಡ್ತಾರೆ.